ನಮಸ್ಕಾರ ರೀ ಜವಾರಿ ಮಂದಿ, ಟಾಪ್ 5 ಐದು ವಾರ್ತೆಗಳಿಗೆ ಸ್ವಾಗತ ಸುಸ್ವಾಗತ. ನೋಡ್ಲಿ, ಮೊದಲನೇ ವಾರ್ತೆ ನೋಡ್ರಿ, ಸಂಜು ಸ್ಯಾಮ್ಸನ್ಗೆ 24 ಲಕ್ಷ ದಂಡ ಹಾಕ್ಯಾರ್ರಿ. ಎಷ್ಟ್ರಿ? 24 ಲಕ್ಷ BCCI ದಂಡ ಹಾಕ್ಯಾರ್ರಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಯಾಕಪ್ಪ ಅಂದ್ರೆ ಸ್ಲೋ ಓವರ್ ಮಾಡ್ಯಾನಂತ್ರಿ. ಅಂದ್ರೆ ಒಂದು ಸ್ಲೋ ಓವರ್ ಮಾಡ್ಯಾರ, ಇಷ್ಟೇ ಟೈಮ್ ಅಂತ ಲಿಮಿಟ್ ಇರ್ತಾರೆ, ಆ ಟೈಮ್ ಮೀರ್ಕೆ ಸ್ಲೋ ಓವರ್ ಮಾಡಿದಕ್ಕೆ 24 ಲಕ್ಷ ದಂಡ ಅಂತ್ರಿ. ಮೊನ್ನೆ ಮ್ಯಾಕ್ಸ್ವೆಲ್ಗೆ ಹಾಕಿದ್ರು, ಮೊನ್ನೆ ರಜತ್ ಪತಿದಾರ್ಗೆ ಹಾಕಿದ್ರು, ಇವತ್ತು ಸಂಜು ಸ್ಯಾಮ್ಸನ್ ಹಾಕ್ಯಾರ. ನಿನ್ನೆ GT versus RR ಮ್ಯಾಚಿಗೆ BCCI ಹೆಂಗೆ ಮಾಡ್ತಿ ಗೊತ್ತೇನ್ರಿ? ಒಂದು ಒಂದು ಎರಡು ಮೂರು ಮ್ಯಾಚ್ ಆಗೋದಕ್ಕೆ "हमारा पैसा कहाँ है भाई?"
This is my sweat.
I know, but I did business.
Shut up! Shut up!
This is business.
Hey!
"हमारा पैसा कहाँ है भाई? देना देना" ಅಂತಾರೆ. ಬರೇ ಪೈಸಾನೇ ಅಂತಾರೆ BCCI. ಅಷ್ಟು ರೊಕ್ಕ ಇದ್ರೆ ಮತ್ತೆ 24 ಲಕ್ಷ ರೀ ಅಂದ್ರೆ ಸುಮ್ಮನೆ ನಮ್ಮ ಯಾರು ಫ್ಯಾಮಿಲಿ ಕೊಟ್ರೆ ಅವ್ನು ಅವ್ರ ಹೆಸರು ಹೇಳ್ಕೊಂಡು ಲೈಫ್, ಅವ್ರ ಜೀವನನೇ ಸೆಟ್ಲ್ ಆಗ್ತಾರೆ, ಪೂರ್ತಿ ಜೀವನನೇ ಸೆಟ್ಲ್. 24 ಲಕ್ಷ ದಂಡ ಹಾಕ್ತಾರೆ ಬರೀ ಒಂದು ಓವರ್ ಸ್ಲೋವರ್ ಹಾಕಿದ್ದಕ್ಕೆ. ಒಂದು ಬಾಲ್ ಒಂದು ಮ್ಯಾಚಿಗೆ 24 ಲಕ್ಷ ದಂಡ ಅಂದ್ರೆ ಏನು ಮಜಾಕಂದ್ರೆ BCCIಗೆ. ಬಿಡ್ರಿ, ರೊಕ್ಕ ರೊಕ್ಕ ಇದ್ದಾರೆ, ರೊಕ್ಕದ ಮಾತ ನಮ್ಗೆ ಯಾಕೆ ಬೇಕ್ರಿ ರೊಕ್ಕದ ಮಾತ? PCL ಮತ್ತು IPL clash ಮಾಡ್ಬೇಕಂತ ಮಾಡಿದ್ರಿ. ಬಟ್ ಬಾಪ್ ಬಾಪ್ ಹೈ ಬೈಟಾ ಬೈಟಾ ಹೈ. ಅವ್ರು ಏನು ಮಾಡ್ತಾರೆ ಹೇಳ್ರಿ? ಸ್ವಲ್ಪ ಡೇಟ್ ಮುಂದಕ್ಕೆ ಹಾಕದ್ರಿ. ಹಂಗಾಗಿ ಹಸನಲ್ಲಿ ಏನು ಹೇಳ್ಯಾರಿ ನೋಡ್ರಿ, ಫ್ಯಾನ್ಸ್ ಎಲ್ಲಿ ಇರ್ತಾರಪ್ಪ ಅಂದ್ರೆ, ಒಳ್ಳೆ Cricket ಎಲ್ಲಿ ಆಡ್ತಾರೆ, ಎಂಟರ್ಟೈನ್ಮೆಂಟ್ ಎಲ್ಲಿ ಸಿಗ್ತದ, ಅಲ್ಲಿ ಫ್ಯಾನ್ಸ್ಗಳು ಇರ್ತಾರ. ನಾ ಇನ್ನು PSLಗೆ ಆಡ್ತಿಲ್ಲ, ಇನ್ನು IPL ಅಂತ ಎಲ್ಲರೂ PSL ಬಂದು PSL ನೋಡ್ತಾರಂತ್ರಿ. ಕನಸು ಕಾಣ್ಬೇಕ್ರಿ, ತಿರುಕನ ಕನಸು ಕಾಣ್ಬಾರ್ದು ಅವನು ಈ ಥರ ಕನಸು ಕಾಣ್ಬೇಕ್ರಿ. IPL ಬಿಟ್ಟು ಅವ್ನ ಆಟ ನೋಡ್ಲಕ್ಕ IPLದವ್ರು ಎಲ್ಲರೂ PSL ಹೋಗ್ತಾರಂತ್ರಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣ.
ಗುಡ್ ಎಲ್ಲಿ Cricket ಸಿಗ್ತಂದ್ರೆ, ಚಲೋ ಎಲ್ಲಿ Cricket ಸಿಗುತ್ತೆ ಅಲ್ಲಿ ಹೋಗ್ತಾರತ್ರಿ. PSL ಪೈನೇ ಹದಗೆಟ್ಟು ಹೋಗ್ಯದ. ಮೊನ್ನೆನೇ ಚಾಂಪಿಯನ್ ಟ್ರೋಫಿ ಹೋಸ್ಟ್ ಮಾಡಿ ಘಾಟ ಇಟ್ಟಾರ ಬೇಯಿಸಿ, ಮತ್ತೆ PSL opening ಮಾಡಿ PSL ಆಡ್ತಾನಂತ್ರಿ ಹಸನಲ್ಲಿ. ಅಲ್ಲಿ IPLದವ್ರು ಎಲ್ಲರೂ ಹೋಗ್ತಾರ. ಕನಸು ಕಾಣ್ಬೇಕ್ರಿ, ಅತಿ ಕನಸು ಕಾಣ್ಬಾರ್ದು, ತಿರುಕನ ಕನಸು ಅಂತಾರೆ. ಏನಂತಾರೆ? ತಿರುಕನ ಕನಸು ಅಂತಾರ. ಇನ್ನು ಮೂರನೇ ಅಪ್ಡೇಟ್ ಬಂದಪ್ಪ, ಒಲಿಂಪಿಕ್ ಅದ ರೀ. 2028 ಒಲಿಂಪಿಕ್ Cricket ಆಡ್ಬಾರ್ದು ಅಂತೇಳಿ ಘೋಷಣೆ ಮಾಡಿದ್ದರು ಒಂದು ಇಂಟರ್ವ್ಯೂದಾಗ. ಹೀಗಾಗಿ 6 IPL ಬಾಯ್ IPL season ಬರ್ತಾರೆ, ಬರೀ IPL ಬರ್ತಾರೆ. 6 ಟೀಮ್ ಒಲಿಂಪಿಕ್ಕಿಗೆ ಆ್ಯಡ್ ಆಗ್ತಾವ್ರಿ.
ಆಯಿತು, ಆಮೇಲೆ?
ಮೆನ್ಸ್ ವಿತ್ ವುಮೆನ್ಸ್ ಎರಡು ಕಲ್ತು 6 ಟೀಮ್. ಬೇಕಾದ ಬರ್ರಿ, ಯಾರು ಬರ್ತೀರಿ ಬರ್ರಿ, ಏನು ಮಾಡ್ತೀರಿ ಮಾಡ್ತೀರಿ. ಒಲಿಂಪಿಕ್ ನಮ್ಮ ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಕೊಟ್ಟಾರೆ. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ T20 world T20 ಅಂತ ಒಲಿಂಪಿಕ್ T20 ನಡೀತಾರೆ. ODI format ನಡೆಯಲ್ರಿ, T20 format ನಡೀತಾರೆ. ಹಂಗಾಗಿ ವಿರಾಟ್ ಕೊಹ್ಲಿ ಒಂದು ಇಂಟರ್ವ್ಯೂದಾಗ ಹೇಳಿದ್ರು, ನನಗೆ ಇನ್ನೊಂದು ಆಸೆ ಅದ, ಒಲಿಂಪಿಕ್ ಗೋಲ್ಡ್ ಮೆಡಲ್ ಗೆಲ್ಲಬೇಕು ಆ್ಯಸ್ ಪರ್ ಇಂಡಿಯಾ T20 ಆಗಿ. ನೋಡ್ಬೇಕ್ರಿ, T20 ಮೊನ್ನೆ ರೋಹಿತ್ ಶರ್ಮಾ, ಸೂರ್ಯಕುಮಾರ್ ಯಾದವ್ ದುಬೈಗೆ ಹೋಗಿ ಜರ್ಸಿ ಲಾಂಚ್ ಮಾಡಿದ್ರಿ. ಹಂಗಾಗಿ ನೋಡ್ಬೇಕ್ರಿ, ಇದು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಏನು T20 ಒಲಿಂಪಿಕ್ಕಿಗೆ ಒಂದು ಮ್ಯಾಚ್ ಆಡ್ತಾರೇನೋ, ಒಂದು ಸೀಸನ್ ಆಡ್ತಾರೇನೋ ಅಂತೇಳಿ BCCI ಒಲಿಂಪಿಕ್ ಅನೌನ್ಸ್ ಮಾಡ್ಯಾರ. 8 6 ಟೀಮ್ ಇರ್ತಾವೆ 2028ದು ಒಲಿಂಪಿಕ್ಕಿಗೆ. ಯಾರು ಬರೋರು ಬರ್ರಿ, ನಿಮ್ಮ ಚಾಯ್ಸ. ಫಸ್ಟ್ ಅಂತೂ ಇಂಡಿಯಾ ಇರ್ತದೆ, ಇನ್ನು 6 ನಿನ್ನ 5 ಇನ್ನು ಮರ್ಜಿ. ಇನ್ನು ಮೂರನೇ ಅಪ್ಡೇಟಿಗೆ ಬಂದ್ಯಾವಪ್ಪ ಅಂದ್ರೆ ಮೊಹಮ್ಮದ್ ಸಿರಾಜ್ ರೀ, ಅನಾಹುತ ಬೈ. ನಮ್ಮ RCB ಆಡಿದಾಗ ಎಷ್ಟು ಆಡ್ಯಾನ, 5 ಮ್ಯಾಚ್ದಾಗ ಒಂದು ಮ್ಯಾಚ್ 1 ವಿಕೆಟ್ ಪವರ್ ಪ್ಲೇದಾಗ ತೆಗ್ದಾನ. 5 ಮ್ಯಾಚ್ ಆಡಿ ಬೆಂಗಳೂರಿನಾಗ 1 ವಿಕೆಟ್ ತೆಗ್ದಾನ, 1 ವಿಕೆಟ್ RCB ಕೂಡ. ಅಣ್ಣ ಪೂರ್ತಿ ಜೋಶ್ ಏನ್ರಿ ನಿಮ್ಮ ನನಗೆ ತೆಗೆದು ಹಾಕ್ತಾರೆ ನಿಮ್ಮ ಅವನ್ನ. RCB wicket ತೆಗೆದ್ರೆ ಅಂದ್ರೆ ನಮ್ಗೆ ತೆಗೆದು ಹೊರಗೆ ಹಾಕ್ತಾರೆ ನಿಮ್ಮವನ. ಹಾಂ, ನನಗೆ ಏನಂತ ತಿಳ್ಕೊಂತೀರಿ? ಯಾರಿಗೆ ಕೇಳಿ ಹೇಳಿ, ಹೈದರಾಬಾದ್ DSP ನನಗೆ ತೆಗಿತೀರ ಅಂತೇಳಿ ಗುಜರಾತ್ ಕಡೆಗೆ 5 ಮ್ಯಾಚ್ನಾಗ 5 ಮ್ಯಾಚ್ 7 ವಿಕೆಟ್ ತೆಗೆದನ್ರಿ ಪವರ್ ಪ್ಲೇದಾಗ. 7 ವಿಕೆಟ್. ನಮ್ಮ ಕಡೆಗೆ 5 ಮ್ಯಾಚ್ ಆಡಿ 1 ವಿಕೆಟ್ ತೆಗಿಲಾರ ಪುಣ್ಯಾತ್ಮ ಗುಜರಾತ್ ಕಡೆಗೆ ಆಡಿ 7 ಮ್ಯಾಚಿಗೆ 5 ಮ್ಯಾಚಿಗೆ 7 ವಿಕೆಟ್ ತೆಗೆದನ್ರಿ ನಾವು. ಅದ್ರ ಏನು ರೀ ಎಕನಾಮಿಕ್ ನೋಡ್ರಿ ಎಷ್ಟದ, 4 ಪಾಯಿಂಟ್ ಅದ ರೀ. ಓರಿ 4-4 ರನ್ ಹೊಡ್ಸ್ಕೊಳತ್ತಾನ ರೀ, ಮತ್ತು ಡಾಟ್ ಬಾಲ್ ರೀ, ಮತ್ತು ಪೂರ್ತಿ ಅಣ್ಣ ಬೆಂಕಿ ಅಂದ್ರೆ ಬೆಂಕಿ ಫಾರ್ಮ್ನಾಗ ಬಂದಾನ್ರಿ ನಮ್ಮ RCB ಬಿಟ್ಟ. ನಮ್ಮ RCB players ಒಬ್ಬ ನೋಡ್ರಿ ಫಾರ್ಮ್ನಾಗ ಇದ್ದ, ಮೊಹಮ್ಮದ್ ಸಿರಾಜ್ is ಫಾರ್ಮ್ನಾಗ. ಅವ್ನು ಬಿಟ್ಟು ಯಾರು ಫಾರ್ಮ್ನಾಗ ಇಲ್ರಿ. ಉಳ್ಕಿದಾರ ಎಲ್ಲರೂ ಮೋಯೆ ಮೋಯೇನೆ, ಯಾರು ಮೋಯೆ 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 ಮೋಯೆ. ಇನ್ನು ಲಾಸ್ಟ್ 5ನೇ ಅಪ್ಡೇಟಿಗೆ ಬಂದೇವಪ್ಪ ಅಂದ್ರೆ ಮುಂಬೈ CSK. ನಿಮ್ಗೆ ಗೊತ್ತಲ್ರಿ, CSK ಅಂತಾರ ಹರೇ ರಾಮ್ ಹರೇ ರಾಮ್ ಹರೇ ರಾಮ್ ಹರೇ ರಾಮ. CSK ಪೂರ್ತಿ ಸ್ವಿಚ್ ಆಫ್ ಆಗ್ಯದ. ಅವರೇ switch off switch off. MS Dhoni ಯಾವ ಕ್ಯಾಪ್ಟನ್ ರಿಟೈರ್ಮೆಂಟ್ ಕೊಟ್ಟಾರೆ ಕ್ಯಾಪ್ಟನ್ಸಿನ ಅಂತ ತಿಳಿದ್ರು CSK switch. Ruturaj Gaikwad ಕೊಟ್ಟರು, ಮೇಂಟೈನ್ ಮಾಡೋದಾಗಲಿಲ್ಲ. ಫಸ್ಟ್ನೇ ಸೀಸನ್ ನಾಯಿ ಓಡಿಸೋದು ಓಡಿಸಿದ್ರು. ನೆಕ್ಸ್ಟ್ ಸೀಸನ್ ರವೀಂದ್ರ ಜಡೇಜಾ ಕೊಟ್ಟರು, ಅವರು ಉಲ್ಟಾ ಪಲ್ಟಾ CSKನೇ ಉಲ್ಟಾ ಪಲ್ಟಾ ಆಗಿಬಿಡ್ತ್ರಿ. ಯಾರ್ಯಾರಿಗೋ ಏನೇನೋ ಆಯ್ತು CSKಗೆ. ಮತ್ತು ರವೀಂದ್ರ ಜಡೇಜಾ ಆಗಿ ಬರಲಿಲ್ಲ. CSK Ravindra Jadeja unfollow ಮಾಡ್ತರು. ರವೀಂದ್ರ ಜಡೇಜಾ CSK ಎಲ್ಲ ಫೋಟೋಗಳು ಡಿಲೀಟ್ ಮಾಡಿದ್ರು. ಮತ್ತು MS Dhoni ಹೋಗಿ ಸ್ವಲ್ಪ ಮಾತಾಡಿ, ಬಾರೋ ಕಾಕ ನೀ ಹಿಂಗೆ ಮಾಡಿದ್ರೆ ಹೆಂಗೆ ಹೇಳು ಅಂತೇಳಿ ಸ್ವಲ್ಪ ರವೀಂದ್ರ ಜಡೇಜಾ ವಾಪಸ್ ಕರ್ಕೊಬಂದರು. ಹಂಗಾಗಿ ಉಲ್ಟಾ ಪಲ್ಟಾ ಇದೆ. MS Dhoni ಕ್ಯಾಪ್ಟನ್ಸಿನ ತಿಳಿದ್ಮೇಲೆ ಎಷ್ಟು ಪರ್ಸೆಂಟ್ ಆಗ್ಯದ ಗೊತ್ತೇನ್ರಿ? ವಿನ್ನಿಂಗ್ ಪರ್ಸೆಂಟ್ 42% ವಿನ್ನಿಂಗ್ ಚಾನ್ಸಸ್ ಅದ ರೀ CSK MS Dhoni captaincy ಇಳಿದ್ಮೇಲೆ. ಯೋಚನೆ ಮಾಡಿ, CSK ಹದಗೆಟ್ಟು ಹೋಗ್ಯದ್ರಿ. CSK ಪೂರ್ತಿ ಹದಗೆಟ್ಟು ಹೋಗ್ಯದ್ರಿ. ಏ ನಮ್ ಏನು ಹದಗೆಟ್ಟು ಹೋದ್ರೆ 5 ಕ್ಯಾಪ ನೀವೇ ಹೆಂಗೆ ಆಡಿದ್ರೆ, ನೀವು 16 17ಕ್ಕೆ ಎಲ್ಲಿ ಹೋಗಿರೋದು ನಮ್ಗೆ ಗೊತ್ತಾ? ಆ ಜರ್ಸಿ ನಾವು ತೋರಿಸ್ಬ ನೀವು ಬೆಂಕಿ ಮ್ಯಾಚ್ ರೀ. ನಾವು CSK RCB ಅಂದ್ರೆ ಬೆಂಕಿ ಮ್ಯಾಚ್. ಧೋನಿ ಇಳಿದ ಮೇಲೆ 42% ವಿನ್ನಿಂಗ್ ಚಾನ್ಸ್ ಆತ್ರಿ, ವಿನ್ನಿಂಗ್ ಚಾನ್ಸಸ್ CSK. Shiva Shiva ಹರ ಹರ. ಇನ್ನು ಮುಂಬೈ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿ ಹೇಳಲಾರ್ದೆ ಹೇಳಿದ್ರು. ಒಂದು ಮಾತು ಹೇಳ್ಬೇಕಿಲ್ಲ, ಕ್ಯಾಪ್ಟನ್ಗೆ ಹೇಳಿಲ್ರಿ, ಕ್ಯಾಪ್ಟನ್ಸಿ ನಿನ್ನ ಇಳಿಸ್ತೀಯಪ್ಪ ಹಾರ್ದಿಕ್ ಪಾಂಡ್ಯ ಕೊಡ್ತೀವಿ ಅಂತೇಳಿ. ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ಸಿ ಕೊಟ್ಟರು, ಮುಂಬೈ ಫ್ಯಾನ್ಸ್ ರೊಚ್ಚಿ ಗೆದ್ದರು, ಉಲ್ಟಾ ಪಲ್ಟಾ ಆಯಿತು. ಮತ್ತು ಹಾರ್ದಿಕ್ ಪಾಂಡ್ಯ T20 world cup ಗೆದ್ದರು. ಮತ್ತು ಮುಂಬೈ ಫ್ಯಾನ್ಸ್ ಮತ್ತು ಹಾರ್ದಿಕ್ ಪಾಂಡ್ಯ ಚೇರ್ ಮಾಡತ್ರು.
ಎಷ್ಟಾದ ಗೊತ್ತ್ರಿ ವಿನ್ನಿಂಗ್ ಪರ್ಸೆಂಟೇಜ್? ರೋಹಿತ್ ಶರ್ಮಾ ಹೇಳಿದ್ಮೇಲೆ 26% ಅದ ರೀ, 26% ಅದ ರೀ ವಿನ್ನಿಂಗ್ ಚಾನ್ಸಸ್. ಆ ಮುಂಬೈದು 2 ಸೀಸನ್ ಆಡತ್ತಂದ್ರೆ ಭೀ 26% ಅದ ರೀ. ಹಾರ್ದಿಕ್ ಪಾಂಡ್ಯ ಬಂದ್ಮೇಲೆ ಕ್ಯಾಪ್ಟನ್ಸಿ. ಹಾರ್ದಿಕ್ ಪಾಂಡ್ಯ ಅಂತ ನಿಮ್ಮ ಅವನ ಸುಮ್ಮ ಗುಜರಾತ್ನಾಗ ಸುಮ್ಮನೆ ಇದ್ದಲೆ, ನಿಮ್ಮ ಅವನ ಸುಮ್ಮನೆ ಅಂಬಾನಿ ಸುಮ್ಮನೆ ರೊಕ್ಕದ ರುಚಿ ತೋರಿಸಿ ಕರ್ಕೊಂಬಂದೆಲ್ಲೋ ಅಂಬಾನಿ, ನೀನು ಹಣ ಸಾಯ್ಲೋ ಅಂಬಾನಿ ಎಲ್ಲ ತಿರ್ತಾರೆ. ಸುಮ್ಮನೆ ಗುಜರಾತ್ನಾಗ ಅಣ್ಣ ಒಂದು ಕಪ್ ಗೆದ್ದು ಸುಮ್ಮನೆ ಕೂತಿದ್ದಾರೆ. ಯಾಕೆ ಬೇಕ್ರಿ ಅಣ್ಣಗೆಲ್ಲ? ರೊಕ್ಕದ ಆಸೆಗೆ ಬಂದ್ರೆ ಹಿಂಗೆ ಆಗ್ತಾರೆ. ಅತಿ ಆಸೆಗೆ ಗತಿಗೇಡು ಅಂತ ಎದಕ್ಕೆ ಹೇಳ್ತಾರೆ ದೊಡ್ಡವ್ರು, ಇದಕ್ಕೆ ಹೇಳ್ತಾರೆ. ಸುಮ್ಮ ಅಣ್ಣ ಗುಜರಾತ್ನಾಗ ಇದ್ದಾರೆ, ಆರಾಮ್ ಒಂದು ಕಪ್ ಗೆದ್ದಿದ್ದಾರೆ, ಹವಾ ಮೇಂಟೈನ್ ಮಾಡ್ಕೋತಿದ್ದಿದ್ದ, ಫ್ಯಾನ್ ಬೇಸ್ ಭೀ ಚಲೋ ಆಗ್ತಿತ್ತು, ಸುಮ್ಮ ಲೈಫ್ ಸೆಟ್ಲ್ ಆಗ್ತಿತ್ತು. ಅದು ಬಿಟ್ಟು ರೊಕ್ಕದ ಆಸೆಗೆ ಮುಂಬೈಗೆ ಬಂದಾರೆ, ಕ್ಯಾಪ್ಟನ್ಸಿ ಆಸೆಗೆ. ಅದು ದೊಡ್ಡ ಫ್ರಾಂಚೈಸಿ ಅಲ್ರಿ ಮುಂಬೈ ಇಂಡಿಯನ್ಸ್. ಕ್ಯಾಪ್ಟನ್ಸಿ ಮಾಡಬೇಕು, ರೊಕ್ಕ ಬರ್ತದೆ ಹೆವಿ ಅಂತೇಳಿ ಬಂದಾರೆ, ಬೇಸಿಟ್ರು ಹೋಯ್ತು, ಎಲ್ಲ ಹೋಗಿದ್ರಿ. ಪಾಪ ಹಾರ್ದಿಕ್ ಪಾಂಡ್ಯ ನೋಡಿದ್ರೆ ಒಂಥರ ಅನಿಸುತ್ತೆ. ಯಾಕಪ್ಪ ಹಂಗೆ ಗೊತ್ತೇ ಅದಲ್ರಿ, ಪಾಪ ಅವ್ರ ನಸೀಬೆ ಗಾಂಡು ನಸೀಬಾಗಿದ್ರೆ ಅವ್ರು ಏನು ಮಾಡ್ತಾರೆ. ಮೊನ್ನೆ ಸ್ಟ್ರೈಕ್ ರೇಟ್ ನೋಡ್ರಿ, 520 ಸ್ಟ್ರೈಕ್ ರೇಟ್, 7 ಬಾಲಿ 30 ರನ್, ಯಾವ ಸುಳ ಮಗಗೂ ಹೊಡೆದಿಲ್ಲ ಅಂಥ ಸ್ಟ್ರೈಕ್ ರೇಟ್ ಅದ ರೀ. ಹಂಗಾಗಿ ಈ ಸಲ ಬೆಂಕಿ IPL ನಡೆದ್ರಿ, ಯಾರು ಗೆಲ್ಲಬೇಕು ಯಾರಿಲ್ಲೋ ಒಂದು ಗೊತ್ತಾಗಲ್ಲ. BCCI ಅಂತಾರೆ, ನೀವು ಏನು ಬಿಡ್ರಪ್ಪ, ನಾವು ಯಾವ ಮ್ಯಾಚ್ ಆಡ್ತೀರಿ ಅವ್ರಿಗೆ ಫೈನ್ ಹಾಕ್ಬಿಡ್ತೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರೆ ಫೈನ್ ಹಾಕ್ಬಿಡ್ತೀವಿ. 24 ಲಕ್ಷ 50 ಲಕ್ಷ ಫೈನ್ ಹಾಕಕತ್ತಾರೆ, ಏನು ಮಾಡ್ತಾರೋ ಏನಿಲ್ಲ. ವಿಡಿಯೋ ಇಷ್ಟ ಆಯ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಾಕ ಸಬ್ಸ್ಕ್ರೈಬ್ ಮಾಡ್ಕೊರೋ ಕಾಕ, ನಿಮಗೆ ಹೇಳ್ತೀನಿ ಸಬ್ಸ್ಕ್ರೈಬ್ ಮಾಡು, ಸಬ್ಸ್ಕ್ರೈಬ್ ಮಾಡು ನಾವು ಅಂತೇಳಿ ವಿಡಿಯೋ ಮುಗಿಸ್ತಾನೆ. ಈ ಸಲ ಕಾಪ ಜೈ RCB.